ತಂದೆ ನಮಗೆ ಸಕ್ಕರೆ ಕಂಪ್ನಿ ಇದೆಯಲ್ಲ, ಶುಗರ್ ಫ್ಯಾಕ್ಟ್ರಿ, ಅದು ನಮ್ಮ ತಂದೆನೇ ಪಾಯ ಆಗಿ ಮ್ಯಾನೇಜರ್ ಇದ್ರು.
ಹಾಂ, ಏನು ಹೆಸರು ಅವ್ರದ್ದು?
ತುಂಬ ಮೋಹನ್ ಬಾಯ್ ಅಂತ.
ಮೋಹನ್ ಬಾಯ್ ಅಂತ. ಆ ಶುಗರ್ ಫ್ಯಾಕ್ಟ್ರಿಗೆ ಬಂದವರು ಅವರು.
ನಮ್ಮ ರಿಲೇಷನ್ ಸೋದರ ಮಾವರ್ದು. ಫಂಕ್ಷನ್ ಇದ್ರೆ ದೊಡ್ಡ ದೊಡ್ಡ ಫಂಕ್ಷನ್ ಅವ್ರು ಬರೋರು. ನಮ್ಮ ಮದ್ವೆಗೆಲ್ಲ ಬಂದಿದ್ರು.
ಹ್ಞೂ
ನಮ್ಮ ತಂದೆನೇ ಬಾಂಬೆಗೆ ಮಯೂರ್ ಭಾಯ್ ಮಾದಾನಿ ಅವ್ರ ಮದ್ವೆ, ಮುಮ್ತಾಜ್ ಮದ್ವೆಗೆ ಕರೆದಿದ್ರು. ಒಳಗೆ ಯಾರು ಸರ್ವಿಸ್ ಮಾಡಿಲ್ಲ, ಸರ್ವಿಸ್ ಅವ್ರು ನಮ್ಮ ಅಪ್ಪನೂ ರಾಜೀನಾಮೆ ಕೊಟ್ಟೆ ಬಂದ ಅವರೇನು ಅದು ಇಲ್ಲಿ ಚೇಂಜ್ ಆಗ್ತಾನೆ.
ಹಾಂ ಹ್ಞೂ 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 ಹಾಂ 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 ಅಂದರೆ ನೀವು ಸರ್ವಿಸ್ ಕೊಡ್ತೀರಾ, ಅದೊಂದು ಇಂಪಾರ್ಟೆಂಟು.
ನಮ್ಮಲ್ಲಿ ಎಷ್ಟು
ಶಿವಮೊಗ್ಗದ ಗಾಂಧಿ ಬಜಾರ್ನಲ್ಲಿ ಗ್ಲಾಸ್ ಮತ್ತು ಎಲೆಕ್ಟ್ರಾನಿಕ್ ತಕ್ಕಡಿಗಳ ಮಾರಾಟ ಮತ್ತು ಸರ್ವಿಸ್ ಮಾಡುವ ಲಲಿತ್ ಕೊಟೇಚಾ ಶಿವಮೊಗ್ಗ ತುಂಗಭದ್ರಾ ಶುಗರ್ಸ್ನ ಮೋಹನ್ ಬಾಯ್ ಕೊಟೇಚಾರ ಪುತ್ರ.
ಹಾಂ ಹ್ಞೂ
ತುಂಗಭದ್ರಾ ಶುಗರ್ಸ್ನ ಅಡಿಪಾಯದಿಂದ ಅದರ ಉತ್ಪನ್ನ ಪ್ರಾರಂಭದ ತನಕ ಮೋಹನ್ ಬಾಯ್ ಶ್ರಮ ವಹಿಸಿದ್ದರು.
ಈ ಸ್ಕೇಲ್ ಎಷ್ಟು ವರ್ಷ ಆಯ್ತು ಸ್ವಾಮಿ ಬಂದಿದ್ದು?
ಯಾವುದು ಇದೆಲ್ಲ ಒಂದು 20-25 ವರ್ಷ, 20-25 ವರ್ಷ.
ಇವೆಲ್ಲ ನೀವು ಸ್ಟಾರ್ಟಿಂಗಿಂದ ನೀವೇ ಮಾಡ್ತಾ ಇದ್ದಿದ್ದು?
ಆವಾಗ 16,000 ರೂಪಾಯಿ ರೇಟ್ ಇತ್ತು ಸ್ಟಾರ್ಟಿಂಗಿಗೆ.
ಎಷ್ಟು
16,000, 18,000.
ಈ ಸಣ್ಣ ತಗಡಿಗ?
ಹೌದು, 18,000 ರೂಪಾಯಿ ಕಮ್ಮಿ ತಕ್ಕಡಿಗೆ.
ಈಗ ಆ ತಗಡಿಗೆ ಎಷ್ಟು ಬಿತ್ತು? 16,000 ರೂಪಾಯಿ.
ಈಗ ಈಗ ಹೆಚ್ಚು ಕಮ್ಮಿ 3,500 ಆಗ್ಬಿಟ್ಟಿದೆ.
16,000 ರೂಪಾಯಿ ಇದ್ದಿದ್ದ ತಗಡಿಗೆ 3,000 ಸಿಗುತ್ತೆ.
16,000 ಇದ್ದು 3,500. ಆವಾಗ ಈ ಲೋಡ್ಸಲ್ಲಿ ಇದೆಲ್ಲ ಇಂಪೋರ್ಟೆಡ್ ಬರೋದು.
ಹಾಂ
ಲೋಡ್ಸಲ್ಲಿ 700-800 ರೂಪಾಯಿ ಚಾರ್ಜ್ ಬೀಳೋದು.
ಹಾಂ
ಅಲ್ಲ, ಏಳು ಹೆಚ್ಚು ಕಮ್ಮಿ 2.5, 2.5-3 ಸಾವಿರ ರೂಪಾಯಿ ಅದಕ್ಕೆ ಬೀಳುತ್ತೆ.
ಹ್ಞೂ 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 ಹಾಂ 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 ಅಂದರೆ ನೀವು ಸರ್ವಿಸ್ ಕೊಡ್ತೀರಾ, ಅದೊಂದು ಇಂಪಾರ್ಟೆಂಟು.
ಅದು ಇಲ್ಲಿ ಚೇಂಜ್ ಆಗ್ತದೆ. ನಮ್ಮಲ್ಲಿ ಎಷ್ಟು ಇದು ಇದೆ, ನಾವೇ ನಮ್ಮಲ್ಲಿ ಕೊಟ್ಟಿದ್ದ ಎಷ್ಟು ವರ್ಷ ಆದ್ರೂ ಸರ್ವಿಸ್ ಕೊಡ್ತೀವಿ.
ನೀವು ಮೈನು ಈಗ ತಕ್ಕಡಿದು ಮತ್ತು ಗ್ಲಾಸ್ ಅಷ್ಟೇ ಅಲ್ಲ?
ಇಲ್ಲ ಸರ್, ಎರಡು.
ಹಾಂ ಹಾಂ ಸರ್, ಎಷ್ಟು ವರ್ಷ ಆಯ್ತು ಸರ್ ನೀವು ಶಿವಮೊಗ್ಗ ಬಂದು?
1960.
1950 60.
60.
ನೀವೇ ಬಂದಿದ್ದ ನಿಮ್ಮ ತಂದೆನಾ?
ನಮ್ಮ ತಂದೆ ನಮಗೆ ಸಕ್ಕರೆ ಕಂಪ್ನಿ ಇದೆಯಲ್ಲ, ಶುಗರ್ ಫ್ಯಾಕ್ಟ್ರಿ, ಅದು ನಮ್ಮ ತಂದೆನೇ ಪಾಯ ಆಗಿ ಮ್ಯಾನೇಜರ್ ಇದ್ರು.
ಹಾಂ, ಏನು ಹೆಸರು ಅವ್ರದ್ದು?
ತುಂಬ ಮೋಹನ್ ಬಾಯ್ ಅಂತ.
ಮೋಹನ್ ಬಾಯ್ ಅಂತ. ಆ ಶುಗರ್ ಫ್ಯಾಕ್ಟ್ರಿಗೆ ಬಂದವರು ಅವರು.
ನಮ್ಮ ರಿಲೇಷನ್ ಸೋದರ ಮಾವರ್ದು.
ಅವ್ರು ಯಾರು ಓನರ್ ಹೆಸರು?
ಮಯೂರ್ ಭಾಯ್ ಮಾದಾಣಿ ಅಂತ.
ಮಡವಾನಿ. ಅವ್ರು ನಿಮ್ಮ ರಿಲೇಷನ್ ಅವರು?
ನಮ್ಮ ಅಣ್ಣ ಸೋದರ ಮಗನ, ನಮ್ಮ ಆಂಟಿ ಮಗ, ನಮ್ಮ ಅಣ್ಣ ತಮ್ಮನ.
ಹಾಂ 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 ಹಾಂ
ಮಮತಾಜಿಗೆ ಮದುವೆ ಆದ್ರಲ್ಲ ಅವರು, ಅವರ ಇದು ಬರ್ದಿದ್ರು.
ಹೌದು. ಹಾಂ ಹಾಂ ಆಮೇಲೆ ನೀವು ಇಲ್ಲಿ ನಿಮ್ಮ ತಂದೆ ಇಲ್ಲೇ ಸೆಟ್ಲ್ ಆದ್ರಾ?
ನಿಮ್ಮ ತಂದೆ ಇದು ಫೌಂಡೇಶನ್ ಮಾಡಿ ಫ್ಯಾಕ್ಟ್ರಿ ಸ್ಟಾರ್ಟ್ ಆದ್ಮೇಲೆ ಇಲ್ಲಿ ನಿಧಾನಕ್ಕೆ ಅಂಗಡಿ ಮಾಡ್ಕೊಂಡ್ಬಂದ್ವಿ.
ಹಾಂ, ಯಾವ ಅಂಗಡಿ ಮಾಡಿದ್ರಿ?
ಇದೇ ಸೇಮ್ ಹಾರ್ಡ್ವೇರ್, ಬಿಲ್ಡಿಂಗ್ ಫಿಟ್ಟಿಂಗ್ ಎಲ್ಲ ಇತ್ತು.
ಹಾಂ,
ಹೋಗ್ತಾ ಹೋಗ್ತಾ ಎಲ್ಲ ಕಮ್ಮಿ ಮಾಡಿ ಈಗ ಇದಕ್ಕೆ ಮಾತ್ರ ಎಲೆಕ್ಟ್ರಾನಿಕ್ಸ್ಗೆ ಇದು ಎರಡೇ ಇಟ್ಟು.
ನೀವು ಎಷ್ಟು ಜನ ಅಣ್ಣ ತಮ್ಮದಿರು?
6 ಜನ ಎಲ್ಲ ಬೆಂಗಳೂರು.
ಬಾಕಿ ಇದ್ದವರೆಲ್ಲ ಎಲ್ಲಿದ್ದಾರೆ?
ಒಬ್ಬರು ಫಸ್ಟ್ ಕ್ಲಾಸಲ್ಲಿದ್ದಾರೆ.
ಏನು ಮಾಡ್ಕೊಂಡಿದ್ದಾರೆ?
ಅವ್ರದ್ದೊಂದು ಹಾರ್ಡ್ವೇರ್ ಶಾಪ್, ಶ್ರೀಜಿ ಏಜೆನ್ಸಿ ಅಂತ.
ಏನು ಹೆಸರು? ಹಾಂ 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 ಇನ್ನು ಬಾಕಿ ಇದ್ದರು ಬೆಂಗಳೂರಾ?
ಎಲ್ಲ ಬೆಂಗಳೂರು.
ಅವರೆಲ್ಲ ಏನು ಮಾಡ್ಕೊಂಡಿದ್ದಾರೆ ಸರ್?
ಎಲ್ಲ ಅವರು ಬಿಸ್ನೆಸ್ ಮಕ್ಕಳೆಲ್ಲ ಓದ್ತಾರೆ. ಅವರೆಲ್ಲ ಕೆಲವರು ರಿಟೈರ್ಡ್ ಆದ್ರೆ.
ಹಾಂ, ನೀವು ಶುಗರ್ ಫ್ಯಾಕ್ಟ್ರಿ ನೀವೇನು ಸೇರಲಿಲ್ಲ?
ಹ್ಞೂ.
ಶುಗರ್ ಫ್ಯಾಕ್ಟ್ರಿಗೆ ನೀವು ಸೇರಲಿಲ್ಲ?
ನಮ್ಗೆ ಯಾಕೆ, ನಮ್ಮಪ್ಪ ಅವಾಗ ಹೇಳಿದ್ರು.
ಹಾಂ
ಅವ್ರು ಹೇಳೋದು, ನಾವು ನಮ್ಮ ಇದ್ರೊಳಗೆ ಯಾರು ಸರ್ವಿಸ್ ಮಾಡಿಲ್ಲ, ಸರ್ವಿಸ್ ಅವ್ರು ನಮ್ಮ ಅಪ್ಪನೂ ರಾಜೀನಾಮೆ ಕೊಟ್ಟೆ ಬಂದ.
ಹಾಂ
ಅವ್ರೇನು ಇಟ್ಕೊಂಡೇನು ಬೇಡ, ರಾಜೀನಾಮೆ ಕೊಟ್ಟು ತೆಗಿತಾ ತೆಗಿತಾ ಒಂದು ವರ್ಷ ಕೊಟ್ಟು ತೆಗೆದ್ರು ಅವ್ರು.
ಹಾಂ
ಇವತ್ತು ಹೋಗಿ ನಾಳೆ ಹೋಗಿ ಅದು ಹೋಗಿ ಇದು ಹೋಗಿ, ನಾವು ರಾಜೀನಾಮೆ ಕೊಡೋಂಗಿಲ್ಲ, ಸೌಕರ್ಯ ಬರ್ಬೇಕು ನಮಗೆ, ಮತ್ತೆ ಕೆಲಸದ ಮೇಲೆ ನಮ್ಗೆ ಒದ್ದಾಡ್ಕೊಡ್ತಾರೆ ಅಂತ ಹೇಳ್ತಾ ಇದ್ರು.
ಹ್ಞೂ ಹಾಂ. ಈಗ ಶುಗರ್ ಫ್ಯಾಕ್ಟ್ರಿ ಯಾರಿಗಾಯ್ತು ಸ್ವಾಮಿ ಅದೀಗ?
ಆಮೇಲೆ ಮಡ್ರಾಸ್ ಅವ್ರಿಗೆ ಮಾರಿದಾವೆ. ಇನ್ನು ಇವ್ರದ್ದು 2 ಕೋಟಿ ಬರೋದು ಬಾಕಿ ಇದಾವೆ.
ಅಷ್ಟೇ.
ಹಾಂ, ಮಿಕ್ಕ 17 ಕೋಟಿ ವ್ಯಾಪಾರ 15 ಕೋಟಿ ಕೊಟ್ಟೇನೆ, 2 ಕೋಟಿ ಬಂದಿಲ್ಲ, ಎಲ್ಲ ಹೋಯ್ತು.
ಈಗ ಎಷ್ಟು ಬೆಲೆ ಬಾಳ್ಬೋದು?
ಎಲ್ಲ ಇದಾಗ್ಬಿಡ್ತಲ್ಲ, ಸ್ಕ್ರ್ಯಾಪ್ ಆಗ್ಬಿಡ್ತು, ಎಲ್ಲ ಕಳ್ತನ ಮಾಡ್ಕೊಂಡು ಹೋಗ್ಬಿಟ್ಟು ಪಾಪ.
ಅಲ್ಲ, ಈಗ ಜಾಗಕ್ಕೆ ಬೆಲೆ ಇದೆಯಲ್ಲ ಸರ್?
ಜಾಗಕ್ಕೆ ಬೆಲೆ ಇದೆ, ಬಾಕಿ ಇನ್ನೆಲ್ಲ ಒಳಗಿನ ಮಿಷನರಿ ಎಲ್ಲ ಗುಜರಾತ್ ಫಾರಿನಲ್ಲೇ ಅವ್ರಿಗೆ ಜಾಸ್ತಿ ಕೆಲಸ, ಇಂಡಿಯಾದಲ್ಲಿ ಏನಿಲ್ಲ.
ಅಲ್ಲೇನು ಶುಗರ್ ಫ್ಯಾಕ್ಟ್ರಿ ಇದೆಯಾ ಅವರಿಗೆ?
ಎಲ್ಲ ಬೇಕಾಷ್ಟು ಫ್ಯಾಕ್ಟ್ರಿ ಬೇಕಾಷ್ಟು ಎಲ್ಲ ಇಲ್ಲೇ ಅವ್ರೆ, ಬಟ್ ಎಲ್ಲ ಅಲ್ಲಿ ಫಾರಿನಲ್ಲೇ ಇದೆ. ಅದು ಇದೆ ವಯಸ್ಸು ಮುಂಚೆ ಬಹಳ ಜನ ಇರ್ತಾರೆ.
ಹ್ಞೂ. ಎಷ್ಟು ಜನ ಮಕ್ಕಳು ಅವರಿಗೆಲ್ಲ?
ಅವ್ರಿಗೆ 2 ಜನ 3 ಜನ, ಒಂದು ಮದುವೆ ಆಯ್ತು, ಹುಡುಗಿ ಒಂದು ಹುಡುಗ ಆಯ್ತು.
ಹಾಂ ಹಾಂ ಹಾಂ. ನೀವು ಮದುವೆಗೆಲ್ಲ ಇನ್ವಿಟೇಷನ್ ಇತ್ತಾ?
ಹಾಂ, ಅಯ್ಯೋ ಬರ್ತಿತ್ತು, ಯಾರು ಹೋಗ್ತಾರೆ?
ಅಲ್ಲಿಗೆ ಹೋಗ್ಬೇಕಲ್ಲ ಫಾರಿನ್ನಿಗೆ.
ನಮ್ಮ ತಂದೆನೇ ಹೋಗಲ್ಲ. ನಮ್ಮ ತಂದೆನೇ ಬಾಂಬೆಗೆ ಮಯೂರ್ಭಾಯ್ ಮರ್ದಾನಿ ಅವ್ರ ಮದುವೆ ಮುಮ್ತಾಜ್ ಮದುವೆಗೆ ಕರೆದಿದ್ರು, ಬನ್ನಿ ಬನ್ನಿ ಬಾಂಬೆಗೆ ಅಂತ.
ಹಾಂ
ಮತ್ತೆ ನಾನು ಎಲ್ಲಿ ಬರ್ಲಪ್ಪ, ನಿಂದೆಲ್ಲ ಈಗ ನಿಂದು ರಾಜ್ಯ, ಈಗ ಹೊಸ ಕಾಲದ್ದು, ನಮ್ದೆಲ್ಲ ಏನು ಕೆಲಸ ಆಯ್ತು? ಇಲ್ಲ ಇಲ್ಲ, ನೀವು ಬರಲೇಬೇಕು ಅಂತ ಬೇಕಾದ್ರೆ ಟಿಕೆಟ್ ಕಳಿಸ್ಕೊಡ್ತೀನಿ ಫ್ಲೈಟಿಂದು.
ಹಾಂ
ಅಪ್ಪ ಬೇಡಪ್ಪ, ಅಲ್ಲಿ ಹೋಗೋದು ಬೇಡ, ಇಲ್ಲೇ ಸಾಕು.
ಹಾಂ.
ನನ್ನ ಏನಿದ್ರು ಫಂಕ್ಷನ್ ಇದ್ರು ದೊಡ್ಡ ದೊಡ್ಡ ಫಂಕ್ಷನ್ನಿಗೆ ಅವ್ರು ಬರೋರು. ನಮ್ಮ ಮದುವೆಗೆಲ್ಲ ಬಂದಿದ್ರು.
ಹ್ಞೂ. ನಿಮ್ಮ ಮದುವೆಗೆ ಬಂದಿದ್ರಾ? ಹ್ಞೂ.
ಬೆಂಗಳೂರಲ್ಲಿ ಮದುವೆ ಇತ್ತು ನಮ್ಮ ಮದುವೆಗೆ, ಬೆಂಗಳೂರಲ್ಲಿ.
ನಿಮ್ಮ ಮದುವೆ ಬೆಂಗಳೂರಾಗಿದ್ದ? ಯಾರು ಮಮತಾಜು ಬಂದಿದ್ರಾ?
ಮಮತಾಜ್ ಪಾಪ ಬರಲ್ಲ, ಇವರು ಅಲ್ಲೇ ಆಫೀಸ್ ಇದೆ ಇವ್ರದ್ದು ಬೆಂಗಳೂರಲ್ಲಿ ಆಫೀಸ್.
ಹಾಂ ಹಾಂ ಹಾಂ. ನಿಮ್ಮ ಮದುವೆ ಆಗಿದ್ದೆಲ್ಲಿ?
ನಮ್ದು ಅದೇ ಮೈಸೂರಲ್ಲಿ.
ಮೈಸೂರಲ್ಲಿ ಮದುವೆ ಆಯಿತಾ?
ಮೈಸೂರು ಬೆಂಗಳೂರಲ್ಲಿ ರಿಸೆಪ್ಷನ್.
ಬೆಂಗಳೂರು ರಿಸೆಪ್ಷನ್ನು.
ನಮ್ಮ ತಂಗಿದು 3 ಜನದ ಒಟ್ಟಿಗೆ ಮದುವೆ ಮಾಡೋದಲ್ಲ, ಒಂದ್ ದಿವಸ ಹಿಂದೆ ಮುಂದೆ, ಒಂದ್ ದಿವಸ ಅಲ್ಲಿ, ಎಲ್ಲ ಒಟ್ಟಿಗೆ ರಿಸೆಪ್ಷನ್ ಬೆಂಗಳೂರಲ್ಲಿ.
ಹಾಂ ಹಾಂ. ಈ ಶುಗರ್ ಫ್ಯಾಕ್ಟ್ರಿ ಹೆಸರು ಫಸ್ಟ್ ಏನಿತ್ತು ಸ್ವಾಮಿ?
ತುಂಗಭದ್ರಾ ಶುಗರ್ ವರ್ಕ್ಸ್ ಅಂತ ಇದೆಯಲ್ಲ, ಆಮೇಲೆ ಮುಖೇಶ್ ಟೆಕ್ಸ್ಟೈಲ್ ಮಿಲ್ ಅಂತ ಆಯ್ತು.
ಹಾಂ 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 ಹಾಂ. ಈ ಲಾಸ್ಟಿಗೆ ಬೇರೆಯವರಿಗೆ ಇದಾಯ್ತು ಅದು. ಹ್ಞೂ
ತಗೊಂಡು ಅವನು ನಡೀತಿಲ್ಲ, ಅವ್ನು ಬೇಕು ಅಂತ ಎಲ್ಲ ಶೇರ್ ಮಾರ್ಕೆಟ್ ದುಡ್ಡು ತಿನ್ಕೊಂಡು ಹೋದ್ರೆ ವಾರಂಟಿ ಇರ್ತದೆ, ಅವನ್ನೆಲ್ಲ ತಿರ್ಗಲ್ಲ. ವಾರಂಟಿ ಇರ್ತದೆ, ಎಲ್ಲ ಪೊಲೀಸ್ ರೈಟ್ ರೈಟ್ ಇರ್ತಾರೆ. ಈ ಕೆಲವು ಮಿನಿಸ್ಟರ್ಗಳು ವಾರಂಟಿ ಅವ್ರ ಕೈಗೆ ಸಿಗ್ತಾರೆ, ಒಳಗೆ ಹಾಕ್ತಾರೆ, ಏನು ನಾವು ಸಿಗ್ತಾ ಇಲ್ಲ ಅಂತ ಬರುತ್ತಾರೆ.
ಹ್ಞೂ. ಇತ್ತಿತ್ತಲಾಗೆ ನೀವೇನು ಭೇಟಿ ಆಗಲಿಲ್ಲ?
ಇಲ್ಲ, ಒಂದು ಇನ್ನು 5-6 ವರ್ಷ ಆಯ್ತು,
ಲಾಸ್ಟ್ ಭೇಟಿ ಯಾವಾಗ?
6 ವರ್ಷ ಆಗಿರ್ಬೇಕು.
ಲಾಸ್ಟ್ ಭೇಟಿ ಏನು?
ಅಲ್ಲೇ ಇಲ್ಲೇ ಫಂಕ್ಷನ್ ಇತ್ತಲ್ಲ ಬೆಂಗಳೂರಿಗೆ, ಅವಾಗ ಹೋಗಿದ್ವಿ.
ಹ್ಞೂ.
ಇಲ್ಲ ಅವ್ರು ಬರಲ್ಲ, ಫ್ಯಾಕ್ಟ್ರಿ ಕೊಟ್ಟರೆ ಇಲ್ಲೇನು ಕೆಲಸ
ಇಲ್ಲಿ ಇಲ್ಲಿ ಕೆಲಸ ಇಲ್ಲ. ಹಾಂ.
ಇದು ಭಾಳ ಸಿಂಪಲ್ ಜನ ಅವರು.
ನೀವು ಜೈನರಾ?
ಇಲ್ಲ, ಗುಜರಾತಿ.
ಗುಜರಾತಿನಲ್ಲಿ ಯಾರು ಪಟೇಲ್ರ?
ಬ್ರಾಹ್ಮಿನ್ಸ್
ಹಾಂ. ನಿಮ್ಮ ಫ್ಯಾಮಿಲಿ ಸರ್ನೇಮು?
ಅದೇ ಕೊಟೇಚ.
ಕೊಟೇಚ ಅಂತಲೇ ಫ್ಯಾಮಿಲಿ ಸರ್ನೇಮ್. ಹಾಂ ಹಾಂ ಹಾಂ.